ಎಸ್, ಈಗ ಪ್ರಜ್ವಲ್ ಪ್ರಜ್ವಲ್ ರೇವಣ್ಣ ಇದೆಯಲ್ಲ, ಇದಾನಲ್ಲ, ಸೊ ಈಗ ಅಪರಾಧಿ ಅತ್ಯಾಚಾರಿ ಒಂದು ಕೇಸ್ನಲ್ಲಿ, ನಾಲ್ಕು ಕೇಸ್ಗಳ ಪೈಕಿ ಒಂದು ಕೇಸ್ನಲ್ಲಿ ಜೀವಾವಧಿ ಶಿಕ್ಷೆ ಆಗ್ಬಿಡ್ತು. ಇನ್ನು ಮೂರು ಕೇಸ್ಗಳು ಬಾಕಿ ಇದ್ದಾವೆ. ಇದರಿಂದ ತಪ್ಪಿಸ್ಕೊಳ್ಳೋದಷ್ಟು ಈಸಿನಾ? ಹೌದು, ಈ ಕೇಸ್ನಲ್ಲಿ ಹೈಕೋರ್ಟ್ಗೆ ಹೋಗಬೇಕು. ಹೈಕೋರ್ಟ್ ಏನಾದರೂ ಕೆಳ ನ್ಯಾಯಾಲಯದ ಆದೇಶವನ್ನು ಪುರಸ್ಕರಿಸ್ಬಿಟ್ರೆ ಅಲ್ಲಿಗೆ ಕತೆ ಮುಗೀತು, ಕತೆ ಮುಗೀತು, ಅದು ಕಂಟಿನ್ಯೂ ಆಗುತ್ತೆ. ಏನು ಈಗ ಏನು ತೀರ್ಪು ಬಂದಿರ ಬಂದಿದೆಯಲ್ಲ ಯಥಾ ಪ್ರಕಾರ ಅದು ಕಂಟಿನ್ಯೂ ಆಗುತ್ತೆ. ಸೊ ನೆಕ್ಸ್ಟು ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ, ಅಲ್ಲಿ ಏನಾಗುತ್ತೆ ಅನ್ನೋದು ಭಾಳಷ್ಟು ಕುತೂಹಲ ಇದೆ. ಈಗ ನೆಕ್ಸ್ಟ್ ಹೈಕೋರ್ಟ್ ಇದೆ, ಓಕೆ. ಇದಾದ ನಂತರ ಈಗ ಇನ್ನೂ ಮೂರು ಕೇಸ್ಗಳು ಬಾಕಿ ಇದ್ದಾವೆ. ಆ ಮೂರು ಕೇಸ್ಗಳು ಸುಳ್ಳು ಅಂತ ಹೇಳೋದಕ್ಕೆ ಈಗ ಸಾಧ್ಯನೇ ಇಲ್ಲ. ಯಾಕೆ ಅಂತ ಅಂದರೆ ಈ ಪ್ರಕರಣದಲ್ಲಿ ಏನೇನು ಮಾಡಬೇಕೋ ಅದೆಲ್ಲವನ್ನೂ ಮಾಡಿಬಿಟ್ಟಿದ್ದಾರೆ. ಈ ಈ ಪ್ರಕರಣನ ಹೆಂಗೆ ತಿರುಚಬೇಕು ಆ ರೀತಿಯಾಗಿ ತಿರುಚೋದಕ್ಕೆ ಪ್ರಯತ್ನನೂ ಪಟ್ಟಿದ್ದಾರೆ. ಸಾಕ್ಷಿ ನಾಶ ಮಾಡೋದಕ್ಕೂ ಕೂಡ ಆಲ್ಮೋಸ್ಟ್ ಟ್ರೈ ಮಾಡಿದ್ದಾರೆ. ಇದನ್ನೆಲ್ಲವನ್ನೂ ಕೂಡ ಆ ಮೂರು ಕೇಸ್ಗಳ ಮೇಲೆ ಹೇರಲಾಗುತ್ತೆ. ಮೊದಲನೇ ಕೇಸ್ ಸಾಬೀತಾಗಿದೆ. ನ್ಯಾಯಾಲಯದ ಮುಂದೆ ಆ ಮೂರು ಕೇಸ್ಗಳು ಬಂದಾಗ ಈ ಕೇಸ್ನ ಪ್ರಭಾವ ಆ ಮೂರು ಕೇಸ್ಗಳ ಮೇಲೂ ಕೂಡ ಬೀರುತ್ತೆ. ಈ ವ್ಯಕ್ತಿ ಒಬ್ಬ ಮಹಿಳೆಯ ಮೇಲೆ ಮಾತ್ರ ಅತ್ಯಾಚಾರ ಮಾಡಿಲ್ಲ. ಈತನ ವಿಡಿಯೋಗಳು ಸಾವಿರಾರು ಹೊರಗಡೆ ಹೊರಗಡೆ ಓಡಾಡಿದ್ದಾವೆ. ಅದರಲ್ಲಿ ಕೇಸ್ಗಳು ದಾಖಲಾಗಿರೋದು ನಾಲ್ಕು ನಾಲ್ಕು ಕೇಸ್ಗಳು ದಾಖಲಾಗಿದ್ದಾವೆ. ಸೊ ಅದರಲ್ಲಿ ಒಂದಂತೂ ಸಾಬೀತಾಯಿತು. ಇನ್ನು ಮೂರು ಕೇಸ್ಗಳು ಏನಾಗುತ್ತವೆ, ಅದನ್ನು ಯಾವ ರೀತಿಯಾಗಿ ಹ್ಯಾಂಡಲ್ ಮಾಡ್ತಾರೆ, ಬಹಳ ಕುತೂಹಲ ಇದೆ. ಅದರಲ್ಲಿ ಎಷ್ಟು ಸಾಬೀತಾಗ್ಬಿಟ್ರೆ ಅದರಲ್ಲಿ ಮತ್ತೆ ಶಿಕ್ಷೆ ಅಲ್ಲ. ಈಗ ಜೀವನ ಪರ್ಯಂತಾನೇ ಈಗ ಘೋಷಣೆ ಆಗ್ಬಿಟ್ಟಿದೆ, ಈಗ ಪ್ರಕಟ ಆಗಿದೆ, ಜೀವನ ಪರ್ಯಂತ ಜೈಲಿನಲ್ಲಿರಬೇಕಾದಂಥ ಪರಿಸ್ಥಿತಿ ಪ್ರಜ್ವಲ್ ರೇವಣ್ಣಗೆ. ಇದ್ರ ನಡುವೆ ಆ ಮೂರು ಕೇಸ್ಗಳಲ್ಲಿ ಏನಾದರೂ ಈತ ಅಪರಾಧಿ ಅಂತ ಸಾಬೀತಾಗಿ ಮತ್ತು ಅದರಲ್ಲಿ ಏನಾದರೂ ಶಿಕ್ಷೆಗಳು ಪ್ರಕಟ ಆಗ್ಬಿಟ್ರೆ ಜೀವನ ಪರ್ಯಂತ ಹೊರಗಡೆ ಬರೋದಕ್ಕೆ ಸಾಧ್ಯ ಆಗಲ್ಲ. ಏನು ಏನು ಮಾಡಿದರೂ ಸಾಧ್ಯ ಆಗಲ್ಲ. ಇತಿಹಾಸದಲ್ಲಿ ನೆನಪಿಡಬೇಕಾದಂಥ ಪ್ರಕರಣ ಆಗೋಗುತ್ತಿದು. ಇತಿಹಾಸದಲ್ಲಿ ಯಾವತ್ತೂ ಕೂಡ ಮರೆಯಲಾರದಂಥ ಪ್ರಕರಣ ಆಗೋಗ್ಬಿಡುತ್ತೆ. ಈ ಒಬ್ಬ ವ್ಯಕ್ತಿ ಮಾಡಿರುವಂಥ ಅನಾಚಾರ, ಅತ್ಯಾಚಾರ ಪ್ರಕರಣಗಳು ಒಂದ ಎರಡ. ಧೈರ್ಯ ಮಾಡಿ ಕಂಪ್ಲೇಂಟ್ ಕೊಟ್ಟವ್ರು ನಾಲ್ಕು ಜನ, ಧೈರ್ಯ ಮಾಡಿ ಕಂಪ್ಲೇಂಟ್ ಕೊಟ್ಟವರು. ಹಂಗೆ ಹೋಗ್ತಾ ಹೋಗ್ತಾ ಹೋಗ್ಬಿಟ್ರೆ ಇನ್ನೂ ಭಾಳ ಸಿಗ್ತಾವಂತೆ. ಎಸ್, ಮತ್ತೊಮ್ಮೆ ಸಂಪರ್ಕದಲ್ಲಿದ್ದಾರೆ ವಕೀಲ ಲೋಹಿತ್ ಅವರು. ಲೋಹಿತ್ ಅವರೇ, ನೀವು ನೀವು ನಾವು ಆಗಲೇ ಮಾತಾಡ್ತಾ ಇದ್ವಿ, ಏನಾಗುತ್ತೆ ಸರ್ ಅಂತ ಕೇಳಿದಾಗ ಜೀವಾವಧಿ ಶಿಕ್ಷಣೆ ಆಗುತ್ತೆ ಅಂತ ನೀವು ಹೇಳಿದ್ರಿ. ನೀವು ಹೇಳ್ದಂಗೆ ಈಗ ಜೀವಾವಧಿ ಶಿಕ್ಷಣೆ ಆಗಿದೆ.
ಅಯ್ಯೋ, ಓಕೆ. ಈಗ ಸರ್, ನಾವ್ ಹೇಳಿದೆ ಹಾಗೆ ಅನ್ನೋದಕ್ಕಿಂತ ಪ್ರಕರಣದ ತೀವ್ರತೆ ಆಗಿತ್ತು ಅನ್ನೋದನ್ನ ತಗೋಣ.
ಕರೆಕ್ಟ್ ಕರೆಕ್ಟ್, ಹೌದು.
ಆ ಸೊ ಕೊನೆಗೆ ಏನಾಗಿದೆ ಈ ಕ್ಷಣ, ಒಂದು ಐದು ಹತ್ತು ನಿಮಿಷದ ಕ್ಷಣದಲ್ಲಿ ಏನಾಗಿದೆ ಅಂದ್ರೆ, ಪ್ರಕರಣದ ತೀವ್ರತೆಯನ್ನ, ಆ ಶಿಕ್ಷಣ ಶಿಕ್ಷೆಯ ತೀವ್ರತೆಯನ್ನ ನೋಡಿ ಎಲ್ರಿಗೂ ಕೂಡ ಕಾನೂನಿನ ಮೇಲೆ ಭಯ ಜಾಸ್ತಿ ಆಗಿರುತ್ತೆ.
ಹ್ಮ್ ಹ್ಮ್ ಕರೆಕ್ಟ್.
ಕಾನೂನು ನಾವು ಅನ್ಕೊಂಡಾಗಿಲ್ಲ, ನ್ಯಾಯಾಲಯ ನಾವು ಅನ್ಕೊಂಡ ಹಾಗಿಲ್ಲ.
ಹ್ಮ್ ಹ್ಮ್
ನಾವು ಯಾವುದೇ ರೀತಿ ಏನೇ ತಪ್ಪನ್ನ ಮಾಡಿದ್ರು ಕೂಡ, ನಾವೆಷ್ಟೇ ದೊಡ್ಡವರಾಗಿದ್ರು ಕೂಡ, ನಾವು ಹುಷಾರಾಗಿ ಕಾನೂನು ಮೊರೆ ಹೋಗಿರುವಂತವ್ರನ್ನ ಹೋಗ್ದಿರಾಗ ನೋಡ್ಕೋಬೇಕು ಅನ್ನೋ ರೀತಿ ಇರುತ್ತೆ.
ಹ್ಮ್
I am sorry, ಸ್ವಲ್ಪ ನಾನು ಈ ಜಡ್ಜ್ಮೆಂಟ್ ಅನ್ನ ನೋಡ್ತಾ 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 ಸ್ವಲ್ಪ ಎಮೋಷನಲ್ ಕೂಡ ಅದೇ, ಯಾಕಂದ್ರೆ ನ್ಯಾಯ ಸಿಕ್ತು ಅನ್ನೋ ಒಂದು ಖುಷಿಯಲ್ಲಿ.
ಹ್ಮ್ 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 ಎಸ್.
ಸೊ ಈ ಈ ಪ್ರಕರಣದಲ್ಲಿ ನೋಡಿ, ಒಂದು ನಾನು ಟೆಕ್ನಿಕಲ್ ಆಗಿ ಮಾತಾಡೋಣ ಅಂದ್ರೆ, ಜೀವ ಇರೋವರೆಗೂ ಅನ್ನೋ ಒಂದು ಆದೇಶ ಬಂದಿದೆಯಲ್ಲ, ಈ ಆದೇಶವನ್ನ ಯಾರೂ ಕೂಡ ಎಕ್ಸ್ಪೆಕ್ಟ್ ಮಾಡಿರಲ್ಲ.
ಹ್ಮ್ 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 ಓಕೆ.
ಜೀವ ವಿಧಿ ಬೇರೆ, ಜೀವ ಇರೋವರೆಗೂ ಇರುವಂತ ಆದೇಶಗಳೇ ಬೇರೆ.
ಹ್ಮ್ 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 ಹ್ಮ್
ಅಂದ್ರೆ ನೀವು ಒಂದು ಕೇಸ್ನಲ್ಲಿ ಜೀವಾವಧಿ ಶಿಕ್ಷೆಯನ್ನ ಕೊಟ್ರೆ ಒಂದು ಸೆಕ್ಷನ್ಗೆ ಇನ್ನೊಂದು ಸೆಕ್ಷನ್ಗೆ ಜೀವ ಇರೋವರೆಗೂ ನೀನು ಅಲ್ಲೇ ಇರಬೇಕು ಅಂತ. ಸುಪ್ರೀಂ ಕೋರ್ಟ್ ಒಂದು ಜೀವಾವಧಿ ಮತ್ತು ಹದಿನಾಲ್ಕು ವರ್ಷದ ಒಂದು ಡಿವೈಡ್ ಮಾಡುತ್ತೆ ಈ ವಿಷಯದ ಬಗ್ಗೆ.
ಓಕೆ ಓಕೆ ಹಾಂ ಹಾಂ
ಅಂದ್ರೆ ಹದಿನಾಲ್ಕು ವರ್ಷವನ್ನ ನೀವು ಮಾಡಿದಾಗ, ಪೂರ್ಣಗೊಳಿಸಿದಾಗ ಜೀವಾವಧಿ ಶಿಕ್ಷೆ ಇರುವಂತವ್ರು ಸನ್ನತಿ ಆಧಾರದ ಮೇಲೋ ಅಥವಾ ಈ ಗೌರ್ಮೆಂಟ್ ಇಂಡಿಪೆಂಡೆನ್ಸ್ ಹೇಗೆ ಬಿಡ್ತಾರಲ್ಲ ಒಳ್ಳೆಯ ಆಧಾರದ ಮೇಲೆ, ಸನ್ನತಿ ಆಧಾರದ ಮೇಲೆ ಬಿಡುಗಡೆ ಆಗುವಂತ ಸೌಭಾಗ್ಯವನ್ನ ಕೊಡ್ತದೆ.
ಹ್ಮ್ ಹ್ಮ್ ಕರೆಕ್ಟ್ ಕರೆಕ್ಟ್. ಹ್ಮ್
ಜೀವ ಇರೋವರೆಗೂ ಅಂತ ಹೇಳಿದಾಗ ರೇರೆಸ್ಟ್ ಆಫ್ ರೇರೆಸ್ಟ್ ಕೇಸ್ಗಳು ಇವೆಲ್ಲವೂ.
ಹ್ಮ್ ಹ್ಮ್
ಆ ಮೋಸ್ಟ್ಲಿ ತಮ್ಗೆ ಗೊತ್ತಿರೋ ಹಾಗೆ ಆ ಕೆಲವು ಪ್ರಕರಣಗಳಲ್ಲಿ, ಆ ಹೆಸರು ಬರ್ತಾ ಇಲ್ಲ, ಆ ಕೆಲವು ಪ್ರಕರಣಗಳಲ್ಲಿ ಏನು ಭೂಮಿ ಒಳಗಡೆ ಮನೆ ಮುಂದೆನೆ ಆತ ಒಂದು ಮುಸ್ಲಿಂ ಮಹಿಳೆಯನ್ನ ಮುಚ್ಚಾಕಿರ್ತಾನೆ, ಆ ಒಂದು ಆ ರೀತಿಯಾದ ಪ್ರಕರಣಗಳಲ್ಲಿ ಜೀವ ಇರೋವರೆಗೂ ಜೈಲಲ್ಲೇ ಕಳಿಬೇಕು ಅಂತ ಒಂದು ಆದೇಶಗಳಾಗಿರ್ತವೆ.
ಹ್ಮ್ ಹ್ಮ್
ಆದ್ರೆ ನ್ಯಾಯಾಧೀಶರು ಈ ಪ್ರಕರಣವನ್ನ ಅಷ್ಟು ಆ ಮಟ್ಟಿಗೆ ಅದನ್ನ ನೋಡಿದ್ದಾರೆ ಅಂದ್ರೆ ಸಮಾಜದ ಬಗ್ಗೆ ಇರೋ ಕಾಳಜಿಯನ್ನ ನಾವು ಗಮನಿಸ್ಬೇಕಾಗತ್ತೆ ಅವ್ರ ಅವ್ರ ಹತ್ರ.
ಹ್ಮ್ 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 ಕರೆಕ್ಟ್. ಹ್ಮ್
ಆ ಕೇಸಿನ ತೀವ್ರತೆ ಯಾರೇ ಇರ್ಲಿ, ಆ ಎದುರಾರಿ ಯಾರೇ ಇರ್ಲಿ, ಮಾಡಿರುವಂತ ತಪ್ಪು ನಾವೆಲ್ಲ ಮಾಧ್ಯಮದಲ್ಲಿ ಮಾತಾಡಿದ್ವಲ್ಲ ಸರ್, ತಪ್ಪು ಇದು ತಪ್ಪು ಇದು ತಪ್ಪು ಇದು ಅಂತ ನಾವು ಮಾತಾಡಿದ್ವಲ್ಲ, ಒಬ್ರು ನ್ಯಾಯಾಧೀಶರು ಕೂಡ ಅವರ ಪೆನ್ನಿನಲ್ಲಿ ಇದು ತಪ್ಪು ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್ ಹೌದು. ಹ್ಮ್
ಹಾಗಾಗಿ ಇದು ಆ ಒಂದು ತೀವ್ರತೆಯಾದ ಶಿಕ್ಷೆ ಸಿಕ್ಕಿದೆ. ಸೊ ಇನ್ನ ಮುಂದೆ
ಅದೇ ನಾವು ಆಗ್ಲೇ ಮಾತಾಡ್ತಾ ಇದ್ವಿ ಲೋಹಿತ್, ಈ ಪ್ರಕರಣದಿಂದ ಹೆಂಗಾಗುತ್ತೆ ಅಂದ್ರೆ ನ್ಯಾಯಾಂಗದ ಮೇಲೆ ಒಂದು ದೊಡ್ಡ ಗೌರವ ಬರುತ್ತೆ, ಮತ್ತೆ ಜನರಿಗೆ ಒಂದು ದೊಡ್ಡ ಬಲವಾದಂಥ ನಂಬಿಕೆ ಬರುತ್ತೆ. ಜೊತೆಗೆ ಅಂತ ಮನಸ್ಥಿತಿ ಉಳ್ಳವರಿಗೆ ಇದು ಜೀವನ ಪರ್ಯಂತ ಕಾಡುತ್ತೆ ಈ ಪ್ರಜ್ವಲ್ ರೇವಣ್ಣ ಪ್ರಕರಣ ಅಂತ ಹೇಳಿ ಹಂಗೆ ಆಗ್ಬಿಡ್ತು.
ಹೌದು ಹೌದು. ಮತ್ತೆ ಇನ್ನ ಅವರ ಧರಿಸುವಂತ ಬಟ್ಟೆ ಚೇಂಜ್ ಆಗುತ್ತೆ ಸರ್. ಇದು ಇದು ಮುಖ್ಯವಾಗಿ ನಾವು ಹೇಳ್ಬೇಕಾಗಿರುವಂತದ್ದು.
ಹಾ ಹಾ ಎಸ್.
ಈಗ ಏನು ಬಣ್ಣ ಬಣ್ಣದ ಬಟ್ಟೆ ಹಾಕಿದಾರೋ, ಇನ್ನು ಮೇಲಿಂದ ಅವರು ಸಮವಸ್ತ್ರವನ್ನು ಹಾಕೊಬೇಕಾಗತ್ತೆ, ಬಿಳಿ ಬಟ್ಟೆಯನ್ನ ಹಾಕೊಬೇಕಾಗತ್ತೆ ಜೈಲ್ನಲ್ಲಿ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೂ ಕೂಡ ಆ ಬಿಳಿ ಬಟ್ಟೆಯ ಮೇಲೆ ಜೋಬಿನ ಹತ್ರ ಒಂದು ನಂಬರ್ ಅನ್ನು ಕೂಡ ಕೊಡ್ತಾರೆ. ಅವರ ಒಂದು ಆ ಜೈಲ್ನಲ್ಲಿ ಅವ್ರಿಗೆ ಯಾವ ನಂಬರ್ನ ಕೈದಿ ನಂಬರ್ ಅಂತ ಕೊಡ್ತಾರೋ ಆ ಕೈದಿ ನಂಬರ್ನು ಕೂಡ ಬರೀತಾರೆ.
ಕೈದಿ ನಂಬರ್. ಹ್ಮ್ ಹ್ಮ್
ಸೊ ಇನ್ಮೇಲಿಂದ ಅವರು ಕೂಡ ಒಳಗಡೆ ಕುಂತ್ಕೊಳ್ಳೋಕ್ಕಾಗಲ್ಲ, ಜೈಲಿನಲ್ಲಿ ಸರ್ವ ಯಾರು ಆರೋಪಿಗಳು ಇರ್ತಾರೋ ಆ ರೀತಿ ಓಡಾಡ್ಬೇಕಾಗತ್ತೆ. ಟ್ರಯಲ್ ಇಂಪ್ರಿಸನ್ಮೆಂಟ್ ಬೇರೆ, ಶಿಕ್ಷೆ ಆಗಿರುವಂತ ಜಾಗಗಳೇ ಬೇರೆ ಇರ್ತವೆ. ಹಣಬಲ ತೋಳ್ಬಲ ಇದ್ದು ಎಲ್ಲವೂ ಇದ್ದಾಗ, ರಾಜಕೀಯ ವಿರೋಧ ಇದ್ದಾಗ ಇಷ್ಟು ದಿನ ಇದ್ದಿದ್ದಂಥದ್ದು ಬೇರೆ, ಆದ್ರೆ ಇನ್ಮೇಲಿಂದ ಇರ್ಬೇಕಾಗಿರೋದು ಬೇರೆ. ಯಾಕಂದ್ರೆ ಎಲ್ಲರೂ ಕೂಡ ಅವರು ಜೀವಾವಧಿ ಶಿಕ್ಷೆ ಇರೋ ತನಕ, ಅವ್ರು ಇರೋ ತನಕನೂ ಕೂಡ ಅದೇ ರೀತಿ ಅವ್ರು ಮೇಂಟೈನ್ ಮಾಡಕ್ಕಾಗಲ್ಲ.
ಹಾ
ಇನ್ನ
ಕರೆಕ್ಟ್
ಒಂದು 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 ಮಟ್ಟಿಗೆ ಅದನ್ನ ಸೆಟ್ಲ್ ಆಗ್ಲೇಬೇಕಾಗತ್ತೆ. ಇನ್ನು ಪ್ರಜ್ವಲ್ ರೇವಣ್ಣ ಅವರು ಕೂಡ ಆ ರೀತಿ ಒಂದು ಸಮಯ ಬರುತ್ತೆ. ಮತ್ತೆ ಇದು ಹೈಕೋರ್ಟ್ಗೆ ಹೋದಾಗ ಏನಾಗ್ಬೋದು ಅನ್ನುವಂಥದ್ದು ಈಗ ಬಂದಿರುವಂತ ಮಾತು.
ಹ್ಮ್
ಎಲ್ಲ ಒಂದ್ ಕಡೆ ಜೀವ ಇರೋವರೆಗೆ ಅನ್ನೋದು ಅನ್ನುವಂಥದ್ದನ್ನ ಜೀವಾವಧಿಗೆ ಒಂದು ಅದು ಮಾರ್ಪಾಡಾಗ್ಬೋದು ಅನ್ನುವಂಥದ್ದು ನನ್ನ ಅಭಿಪ್ರಾಯ.
ಲೋಹಿತ್, ಈಗ ಹಾ ಹ್ಮ್ ಹ್ಮ್
ಯಾಕಂದ್ರೆ ಯಾರೂ ಕೂಡ ಜೀವ ಇರೋವರೆಗೂ ಅನ್ನುವಂಥ ಆದೇಶವನ್ನ ಅಷ್ಟು ಸುಲಭವಾಗಿ ಡೆಲಿವರ್ ಮಾಡಿರುವಂತದನ್ನ ಒಪ್ಪುವಂತ ಮನಸ್ಥಿತಿಗಳು ಇರಲ್ಲ ಸಾರ್ವಜನಿಕ ವಲಯದಲ್ಲಿ ಅಥವಾ ನ್ಯಾಯ ನ್ಯಾಯಾಲಯದಲ್ಲೂ ಕೂಡ.
ಹ್ಮ್ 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 ಹ್ಮ್
ಪ್ರಕರಣದ ತೀವ್ರತೆಯನ್ನು ಕೂಡ ನೋಡ್ತಾರೆ, ಡಿಲೇ ಆಫ್ the complaint ಅನ್ನು ನೋಡ್ತಾರೆ.
hmm ಹ್ಮ್
ಕೊಟ್ಟಿರೋದು ಜೀವಾವಧಿ ಶಿಕ್ಷೆ ಸರಿ ಇದ್ರೂ ಕೂಡ ಜೀವ ಇರೋವರೆಗೂ ಅನ್ನೋದಂಥದ್ದು ಸ್ವಲ್ಪ ಎಲ್ಲೋ ಒಂದ್ ಕಡೆ ಮಾರ್ಪಾಡು ಆಗುತ್ತೆ ಅನ್ನೋದು ನನ್ನ ಒಂದು ಅಭಿಪ್ರಾಯ ಸರ್.
ಹ್ಮ್ ಇದೆಲ್ಲದರ ಜೊತೆಗೆ ಲೋಹಿತ್, ಈಗ ಪ್ರಜ್ವಲ್ ರೇವಣ್ಣ ಅವರ ವಿರುದ್ಧ ಇದ್ದಿದ್ದು ನಾಲ್ಕು ಕೇಸ್ಗಳು, ನಾಲ್ಕು ಕೇಸ್ಗಳ ಪೈಕಿ ಒಂದು ಕೇಸ್ನಲ್ಲಿ ಅಂತೂ ಶಿಕ್ಷೆ ಆಯಿತು. ಇನ್ನು ಮೂರು ಕೇಸ್ಗಳ ಮೇಲೆ ಈ ಒಂದು ಶಿಕ್ಷೆ ಪ್ರಮಾಣ ಎಷ್ಟರ ಮಟ್ಟಿಗೆ ಪ್ರಭಾವ ಬೀರಬಹುದು ನಿಮ್ಮ ಪ್ರಕಾರ?
ಕಾಪಿ ಅಂಡ್ ಪೇಸ್ಟ್ ಆಗುತ್ತೆ ಅಷ್ಟೇ, ಏನೇನೂ ಇಲ್ಲ. ಯಾಕಂದ್ರೆ ಈ ಪ್ರಕರಣದ ಈ ಪ್ರಕರಣ ಆದ್ಮೇಲೆ ನಡೆದಂತ ಒಂದು ಘಟನೆ ಕಿಡ್ನಾಪ್ ಕೇಸ್ ಆಗಿರುತ್ತೆ, ಅಂದ್ರೆ ಸಾಕ್ಷಿಯನ್ನ ನಾಶ ಮಾಡ್ಬೇಕಾಗಿರುವಂತದ್ದು.
ಹಾ ಹ್ಮ್
ಅದರಲ್ಲಿ ಆರೋಪಿಯಾಗಿ ರೇವಣ್ಣವ್ರು ಇದ್ದಾರೆ.
ಹ್ಮ್
ಈ ಪ್ರಕರಣದಲ್ಲಿ ಅವರಿಗೆ ಶಿಕ್ಷೆನೇ ಆಗಿದೆ ಅಂದಮೇಲೆ ಆ ಪ್ರಕರಣದಲ್ಲಿ ಆರೋಪಿ ತನ್ನ ಅಂದ್ರೆ ವಿಕ್ಟಿಮ್ ಸಂತ್ರಸ್ತೆ ಅವ್ರಿಗಾಗಿರುವಂತ ಕೇಸ್ ಆದಂತ ಆಗಿರುವಂತದ್ದು ಎಲ್ಲವನ್ನೂ ಕೂಡ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ನಲ್ಲಿ ಅಫರ್ಮೇಟಿವ್ ಆಗಿ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಅದು ಕೂಡ ಪಾಸಿಟಿವ್ ಆಗಿ ಆಗುತ್ತೆ. ಅದು ಕಿಡ್ನಾಪ್ ಕೇಸ್ ಆಗಿರೋದ್ರಿಂದ ಅದು ಜೀವಾವಧಿ ತನಕ ಹೋಗಲ್ಲ. ಯಾಕಂದ್ರೆ ಕಿಡ್ನಾಪ್ ಆಗಿ ಅಕಸ್ಮಾತ್ ಸ್ಟೇಟ್ಮೆಂಟ್ ಅಲ್ಲಿ ಏನಾದ್ರೂ ಕೂಡ ಆ ಬೇರೆ ಆರೋಪಿ, ಇತರೆ ಆರೋಪಿಗಳಿಗೆ ಹೇಳ್ತಾ ಇದ್ದೀನಿ, ಆ ರೇವ ಪ್ರಜ್ವಲ್ಗೆ ಹೇಳ್ತಾ ಇಲ್ಲ ನಾನು, ಇತರೆ ಆರೋಪಿಗಳಿಗೆ ಇತರೆ ಆರೋಪಿಗಳಿಗೆ ಕೆಲವು ಮಾನದಂಡ ಆಗ್ಬೋದು.
ಹ್ಮ್ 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 ಹ್ಮ್
ಅಂದ್ರೆ ಏಳು ವರ್ಷ, ಎಂಟು ವರ್ಷ ಅಥವಾ ಹತ್ತು ವರ್ಷದ ಒಳಗಡೆ ಆ ಕಿಡ್ನಾಪ್ ಕೇಸ್ನಲ್ಲಿ ಆಗ್ಬೋದು.
ಹ್ಮ್
ಮತ್ತೆ ಇನ್ನೊಂದು ತೀವ್ರತೆ ಏನು ಅಂದ್ರೆ, ಪ್ರಕರಣವನ್ನ ಇದ್ದಾಗ ಕಂಪ್ಲೇಂಟ್ ಕೊಟ್ಟಾಗ ಅವ್ರನ್ನ ಅಪಹರಣ ಮಾಡೋದಿದೆಯಲ್ಲ, ಅದು ಸಾಕ್ಷಿ ನಾಶ ಅಂತ ಒಂದು ನಾವು ಡೆಫಿನೇಷನ್ ತಗೊಂತೀವಿ.
ಹ್ಮ್ ಓಕೆ.
ಸೊ ಈಗ ಹೆಚ್ಚು ಕಮ್ಮಿ ಅವ್ರಿಗೆ ಏನೇ ಆಗಿದ್ರು ಕೂಡ ಅದು it's serious offence to the nation.
ಹ್ಮ್
ಯಾಕಂದ್ರೆ ಕ್ರಿಮಿನಾಲಿಟಿ ಇರುವಂತವ್ರು ನ್ಯಾಯವನ್ನ ಔಚಿಡಕ್ ಮಾಡಿರುವಂತ ಅಟೆಂಪ್ಟ್ಸ್ಗಳು ಅಂತ ಹೇಳ್ತೀವಿ. ಹಾಗೆ ಕೂಡ ನಾನು ನಿಮ್ಗೂ ಕೂಡ ಸರ್ ಏನಂದ್ರೆ, ತಾವು ಕೂಡ ಇದ್ರ ಬಗ್ಗೆ ಕೇಳಿದ್ರಿ, ಏನು ಏನು ದಂಡ ಎಷ್ಟು ವಿಧಿಸಬಹುದು, ಯಾಕಾಗಲ್ಲ ಅಂತ ಹೇಳಿ.
ಹ್ಮ್ ಹ್ಮ್
ನೋಡಿ, ತಾವು ಹೇಳಿದ ಹಾಗೆ ಐದು ಲಕ್ಷ ಹತ್ತು ಲಕ್ಷ ತನಕ ದಂಡ ಆಗಿದೆ.
ಹ್ಮ್ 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 ಹ್ಮ್
ತಮ್ದು ಕೂಡ ಸರಿ ಇತ್ತು ಅದರಲ್ಲಿ, ತಮಗೂ ಕೂಡ ಒಳ್ಳೆ ಕಾನೂನಿನ ನಾಲೆಜ್ ಇದೆ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ.
Yes sir, yes sir.
ಈಗ ನೋಡಿ, ಅಂದರೆ ಅದೇ ನಾನು ಈಗಾಗಲೇ ಹೇಳಿದಾಗೆ ಜೀವ ಅಂದರೆ ಜೀವಾವಧಿ ಶಿಕ್ಷೆಯ ಜೊತೆಗೆ ಒಂದು ಹತ್ತು ಲಕ್ಷ ರೂಪಾಯಿ ದಂಡನಾದರೂ ವಿಧಿಸಬೇಕು ಅನ್ನೋ ನಿಟ್ಟಿನಲ್ಲಿನೇ ಬಹಳಷ್ಟು ಮಾತುಗಳು ಕೇಳಿ ಬರ್ತಾ ಇದ್ವು. ಸೊ ಅದರಂತೆ ಆಯಿತು. ಆ ಹತ್ತು ಲಕ್ಷ ರೂಪಾಯಿಯಲ್ಲಿ ದೊಡ್ಡ ಮಟ್ಟದ ಅಮೌಂಟನ್ನು ಈಗ ಸಂತ್ರಸ್ತೆಗೆ ಕೊಟ್ಟಿದ್ದಾರೆ. ಅದು ಒಂದು ಒಳ್ಳೆಯ ವಿಚಾರನೇ. ಇದೆಲ್ಲದ್ರ ಜೊತೆಗೆ ಲೋಹಿತ್, ಈ ಸಾರ್ವಜನಿಕ ಜೀವನದಲ್ಲಿ ಕೆಲವೊಂದಿಷ್ಟು ಜನ ಇರ್ತಾರೆ, ಅಂದರೆ ಈ ಜನಪ್ರತಿನಿಧಿಗಳು, ಜನರಿಂದ ಆಯ್ಕೆಯಾದವರು, ಅವರೆಲ್ಲ ಮನಸ್ಥಿತಿ ಹೆಂಗಿರುತ್ತೆ ಅಂತ ಅಂದರೆ, ಜನನೇ ನಮ್ಮನ್ನು ಆಯ್ಕೆ ಮಾಡಿದ್ದಾರೆ, ಇನ್ನು ನಮ್ಮನ್ನು ಹಿಡಿಯೋಕ್ಕೆ ಯಾರಿಗೂ ಆಗಲ್ಲ, ನಮ್ಮ ಕೈಯಲ್ಲೇ ಕಾನೂನಿದೆ ಅನ್ನೋ ಮನಸ್ಥಿತಿಯಲ್ಲಿರ್ತಾರೆ.
ಹೌದು, ಹಾ ಹಾ
ಅವರಿಗೆಲ್ಲ ಒಂದು ದೊಡ್ಡ ಪಾಠ ಆಯಿತು ಅಲ್ವಾ ಇದು?
ಖಂಡಿತವಾಗ್ಲು. ನಾನು ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡೋಕ್ಕಿಂತ ಮುಂಚೆ ಈಗ ಎಲ್ಲೋ ಸರ್ ನಾವು ಮಾತಾಡ್ಬೇಕಂದಾಗ ಏಕೆ ಜೀವ ಇರೋವರೆಗೂ ಶಿಕ್ಷೆಯನ್ನ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ನಾನು ಅವ್ರಿಗೆ ಒಂದು ಮಾತು ಹೇಳ್ತೀನಿ.
ಹಾಂ ಹಾಂ ಹ್ಞೂ
ಒಂದು, ಯಾರೂ ಮಾಡ್ದಿರೋ ತಪ್ಪನ್ನ ನಾನು ಮಾಡಿಲ್ಲ ಅನ್ನೋ ಮಾತು ಕೂಡ ತಪ್ಪು.
ಹ್ಞೂ
ಹಾಗೆ ಎಲ್ರೂ ಮಾಡೋ ತಪ್ಪುಗಳನ್ನು ಕೂಡ ನಾನು ಮಾಡ್ಬಿಟ್ಟಿದ್ದೀನಿ ಅನ್ನೋ ಅಂತ ಮಾತು ಕೂಡ ಸುಳ್ಳು.
ಹ್ಞೂ
ಇವೆರಡನ್ನೂ ಹೊರತು ಬಿಟ್ಟು ಮಾಡಿರುವಂತ ಕೆಲಸ ಇದು, ಅದಕ್ಕಾಗಿ ನಿನಗೆ ಕೊಡ್ತಿರುವಂತದ್ದು ಜೀವ ಇರೋವರೆಗೂ ಶಿಕ್ಷೆ ಅನ್ನೋ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಞೂ
ಸಾರ್ವಜನಿಕ ವಲಯದಲ್ಲಿ ವಿಶೇಷ ನ್ಯಾಯಾಲಯ ಆಗುತ್ತೆ ಸರ್, ಯಾರಿಗೆ?
ಓಕೆ ಹ್ಞೂ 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 ಹ್ಞೂ
ರಾಜಕಾರಣಿ ವ್ಯಕ್ತಿಗಳಿಗೆ, ಜನಪ್ರತಿನಿಧಿಗಳ ನ್ಯಾಯಾಲಯ ಅಂತ ಆಗುತ್ತೆ. ಯಾಕಿದಾಗತ್ತೆ ಅಂದ್ರೆ, ಎಲ್ಲೋ ಒಂದ್ ಕಡೆ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಬೇಗ ತ್ವರಿತ ರೀತಿಯಲ್ಲಿ ಎಲ್ಲಾ ಒಂದು ಪ್ರಕರಣಗಳನ್ನ ಅಂತಿಮ ಮಾಡ್ಸಕ್ಕೆ, for for example mining cases ಇರ್ಬೋದು, ಬೇರೆ ಯಾವ್ದಾದ್ರು ನಾಯಕರುಗಳು ಇರ್ಬೋದು, ಎಲ್ಲಾ ಪಕ್ಷದ ಸರ್ವ ಪಕ್ಷದ ನಾಯಕರ ಕೇಸ್ಗಳು ಇರ್ಬೋದು, ಎಂ ಎಲ್ ಎ ಎಂ ಪಿಗಳ ಕೇಸ್ ಇರ್ಬೋದು, ಕೊಲೆ ಪ್ರಕರಣಗಳಿರ್ಬೋದು, ಇವೆಲ್ಲವನ್ನೂ ಕೂಡ ತ್ವರಿತ ರೀತಿಯಲ್ಲಿ ಸ್ಪೆಷಲ್ ಕೋರ್ಟ್ ಆಗಿ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆ ನ್ಯಾಯಾಲಯದಲ್ಲಿ ಇರುವಂತ ಸಿಸ್ಟಮ್ಸೇ ಬೇರೆ. ಅಂದ್ರೆ ಆ ಅದ್ಭುತದಲ್ಲಿ ಅದ್ಭುತವಾದ ಎಲ್ಲಾ ನ್ಯಾಯಾಧೀಶರು ಅದ್ಭುತರೇ, ಆದ್ರೆ ಅದ್ರ ಅದ್ಭುತವೇ ಅದ್ಭುತವಾದ ನ್ಯಾಯಾಧೀಶರುಗಳನ್ನ ಅದಕ್ಕೆ ನೇಮಕ ಮಾಡ್ತಾರೆ.
ಹ್ಞೂ
ಅವ್ರಿಗೆ ವಿಶೇಷವಾದ ಒಂದು ಆ ಫೆಸಿಲಿಟೀಸ್ಗಳನ್ನ ಕೊಡ್ತಾರೆ, ಸೆಕ್ಯೂರಿಟಿಗಳು ಇರ್ತವೆ.
ಹ್ಞೂ
ಸೊ ಈ ರೀತಿಯಾಗಿ ಕೊಟ್ಟಿರುವಂತದ್ದು ತ್ವರಿತ ರೀತಿಯಲ್ಲಿ ಬೇಗ ಮುಗಿಸಿ ಅಂತ ಹೇಳಿ.
ಹ್ಞೂ
ಸೊ ಈ ವಿಶೇಷ ನ್ಯಾಯಾಲಯದಿಂದನೇ ಇವತ್ತು ನ್ಯಾಯ ಸಿಕ್ಕಿರೋದು.
ಹ್ಞೂ
ಅಥವಾ ಯಾಕೆಂದ್ರೆ ಅಲ್ಲಿ ಟ್ಯಾಕ್ಟಿಕ್ಸ್ ಇತ್ತು ಒಂದು ಇವರ ಒಂದು ಕೇಸಲ್ಲಿ, ಪ್ರಜ್ವಲ್ ಅವ್ರ ಕೇಸಲ್ಲಿ ಏನಂದ್ರೆ ಮೂರು ಜನ ಲಾಯರು ಕೂಡ ಡಿಸ್ಚಾರ್ಜ್ ಮಾಡ್ಕೊಂತಾರೆ, ನಾವು ಇದನ್ನ ಮಾಡಲ್ಲ ಅಂತ ಹೇಳಿ.
ಕರ್ ಹಾಂ ಹ್ಞೂ ಹ್ಞೂ
ಪ್ರಜ್ವಲ್ ಅವ್ರು ಹೇಳ್ತಾರೆ, ನಾನು ಅಂದ್ರೆ ಈ ನ್ಯಾಯಾಧೀಶ ಚೇಂಜ್ ಆಗ್ಬಿಡ್ಲಿ, ಬೇರೆ ನ್ಯಾಯಾಧೀಶ ಬರ್ಲಿ ಅನ್ನೋಂತ ಕಾಪಾಡ್ ಕಾಯ್ಕೊಳ್ಳುವಂಥದ್ದು, ಅಥವಾ ಆದಷ್ಟು ಲೇಟ್ ಆದ್ರೆ ಈ ಕೇಸು ಪ್ರಕರಣದಲ್ಲಿ ನಾವು ಸಾಕ್ಷಿಗಳನ್ನ ಏನಾದ್ರು ಟ್ಯಾಂಪರ್ ಮಾಡ್ಬೋದು, ಆಕೆ ಬರೋ ಸ್ಟೇಟ್ಮೆಂಟ್ ನ ಆಕೆಗೆ ಏನಾದ್ರು ನಾವು ಸಂತಾನ ಹೇಳ್ಬೋದು, ಒಂಚೂರು ಚೇಂಜ್ ಮಾಡ್ಬೋದು, ಆ ರೀತಿಯಲ್ಲೂ ಕೂಡ ಮಾಡಕ್ ಹೋಗಿ ಲಾಯರ್ಗಳನ್ನೇ ಸಿಕ್ಕಿರಲ್ಲ.
ಹ್ಞೂ ಹ್ಞೂ
ಅವಾಗ ಎರಡು ತಿಂಗಳು ಟೈಮ್ ಕೊಟ್ಟಿರ್ತಾರೆ.
ಹ್ಞೂ
ಕೊನೆಗೆ ನನಗೆ ಯಾರು ಲಾಯರ್ ಸಿಗ್ತಿಲ್ಲ ಸ್ವಾಮಿ ಅಂತ ಹೇಳಿದಾಗ, ನಾವು ಸರ್ಕಾರನೇ ನಿಮ್ ನ್ಯಾಯಾಲಯದಲ್ಲಿ, ನಾವು ಸರ್ಕಾರದಿಂದ ನಿಮ್ಗೆ ನೇಮಕಾತಿ ಮಾಡ್ತೀವಿ ಅಂತ ತಕ್ಷಣ ಸಡನ್ ಆಗಿ ಇನ್ನೊಬ್ರು ಯಾರೋ ಹೊಸ ಒಳ್ಳೆ ಅಡ್ವೊಕೇಟ್ ಬರ್ತಾರೆ. ಸೊ ಇವೆಲ್ಲವೂ ಕೂಡ ಏನಕ್ಕೆ ಮಾಡಿದ್ರು ಅಂದ್ರೆ ಆದಷ್ಟು ಡ್ರ್ಯಾಗ್ ಮಾಡ್ಕೊಂಡು ಹೋಗೋಣ ಅಂತ.
ಹ್ಞೂ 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 ಹ್ಞೂ
ಇದನ್ನೆಲ್ಲಾನು ಗಮನಿಸಿರುವಂತ ಬೇರೆ ನಾಯಕರುಗಳು ಅವರಲ್ಲಿರುವಂತ ಕೇಸಲ್ಲಿ ಖಂಡಿತವಾಗ್ಲೂ ಅವ್ರಿಗೂ ಕೂಡ ಒಂದು ಆತಂಕ, ಭಯ, ಮತ್ತೆ ಅವ್ರು ಮಾಡಿರುವಂತ ಕರ್ಮಗಳು, ಅವ್ರು ಮಾಡಿರುವಂತ ಕರ್ಮಗಳು ಏನಿದಾವೋ ಅವೆಲ್ಲವನ್ನೂ ಕೂಡ ಮೆಲುಕಾಕ್ತಾರೆ.
ಕರೆಕ್ಟ್. ಹ್ಮ್
ಎಲ್ಲೂ ಕೂಡ ನಾವು ಇವಾಗ ಮಾಡ್ಬೇಕಾಗಿರೋದು ಏನು ಅಂದ್ರೆ, ಸಾರ್ವಜನಿಕ ವಲಯದಲ್ಲಿ ಕಂಪ್ಲೇಂಟ್ಗಳು ಯಾರು ಕೊಟ್ಟಿದಾರಲ್ಲ ಇಷ್ಟು ದಿನ, ಅವ್ರನ್ನೆಲ್ಲರನ್ನೂ ಕೂಡ ಸೆಕ್ಯೂರ್ ಮಾಡಬೇಕು.
ಹ್ಮ್ ಹ್ಮ್
ಸ್ಪೆಷಲ್ ಕೋರ್ಟ್ ಅಲ್ಲಿ ಇರುವಂತ ಕೇಸ್ಗಳ ಮುಂದೆ ಇರುವಂತ ಕಂಪ್ಲೇಂಟ್ ಕೊಟ್ಟಿರುವಂತವ್ರನ್ನ.
ಹ್ಮ್
ಯಾಕಂದ್ರೆ ಬರೇ ಅವ್ರು ಎದುರ್ಕೊಂತಾರೋ ಅಥವಾ ಸಾಕ್ಷಿ ನಾಶ ಮಾಡೋಕ್ಕೂ ಕೂಡ ಮುಂದೋಗ್ತಾರೋ ಈ ಭಯದಲ್ಲಿ ಅಂತ.
ಹ್ಮ್
ಏ ಏನೋ ಇಷ್ಟೊಂದು ಅವ್ರಿಗೆ ಹಿಂಗಾಗೋಯ್ತು, ಇನ್ನು ನೆಕ್ಸ್ಟ್ ನಮ್ ಕೇಸು ಸಾಕ್ಷಿ ಇದೆ, ಅವ್ರು ಏನ್ ಕೇಳ್ತಾರೋ ಅದನ್ನೆಲ್ಲ ಫುಲ್ಫಿಲ್ ಮಾಡೋಣ, ಏನ್ ಮಾಡೋದು ಮಾಡೇ ಬಿಡೋಣ ಅನ್ನೋ ರೀತಿಯಲ್ಲಿ ಸಾಕ್ಷಿಗಳನ್ನ ನಾಶ ಮಾಡೋಕ್ಕೂ ಕೂಡ ಹೋಗ್ತಾರೋ, ಅದನ್ನು ಕೂಡ ನಾವು ಗಮನಿಸಬೇಕಾಗತ್ತೆ ಸರ್.
ಹ್ಮ್ ಹ್ಮ್ ಹ್ಮ್
ಇದಂತೂ ಅದ್ಭುತವಾದ ಒಂದು ಆದೇಶ ಸರ್. ನನ್ ನನ್ನ ಅನ್ಸೋ ಮಟ್ಟಿಗೆ ಎಲ್ರೂ ಕೂಡ
ಅದೇ ಒಟ್ಟಾರೆ ಐತಿಹಾಸಿಕ ತೀರ್ಪಾಗ್ಬಿಡ್ತಿದ್ದು.
ಅಯ್ಯೋ ಯಾರು ಯಾರು ಮೇಲೆ ವಿಚಾರಣೆ ಇದೆಯೋ, ಯಾರ್ಯಾರು ತಪ್ಪು ಮಾಡಿದಾರೋ ಎಲ್ರೂ ಕೂಡ ಇವತ್ತು ನಮ್ಮ ಭಾಷೆಯಲ್ಲಿ ಹೇಳ್ತೀವಲ್ಲ ಸರ್, ಎಲ್ಲೋ ಒಂದು ಕಡೆ ಏನೋ ಒಂದು ಮುಟ್ಟು ನೋಡ್ಕೊಳ್ಳುವಂಥದ್ದು, ಹೃದಯ ಇದೆಯೋ ತಲೆ ಇದೆಯೋ ಅನ್ನೋವಂಥದ್ದು, ಆ ರೀತಿ ಇವತ್ತು ಅವರು ಮುಟ್ಟು ನೋಡ್ಕೊಂಡಿರ್ತಾರೆ, ನಾವು ಮಾಡಿದಿಲ್ಲ ತಪ್ಪು ಅಂತ.
ಹ್ಮ್ ಕರೆಕ್ಟ್ ಕರೆಕ್ಟ್.
ಎರಡನೇದು ಸರ್, ಅಂತಿಮವಾಗಿ ಹೇಳ್ತಾ ಇರೋಂಥದ್ದು ಕರ್ಮ ಅನ್ನೋದಿದೆಯಲ್ಲ, ಕರ್ಮ ಅನ್ನೋದಿದೆಯಲ್ಲ ಅದು ಯಾರನ್ನೂ ಕೂಡ ಬಿಡಲ್ಲ.
ಹ್ಮ್ ಎಸ್
ಅದು ಅತಿಯಾದಾಗ ಆತ ಸಾಹುಕಾರನೇ ಆಗ್ಲಿ ಶ್ರೀಮಂತನೇ ಆಗ್ಲಿ, ಅವನ ಅಹಂಕಾರ, ಅವನ ಒಂದು ದೌರ್, ಅವನ ಒಂದು ಶಕ್ತಿ ಜಾಸ್ತಿಯಾಗಿ ಜನರಿಗೆ ಯಾವ ಅನ್ಯಾಯ ಮಾಡ್ತಾನೋ ಆ ಭಗವಂತ ಒಬ್ಬ ನೋಡ್ತಾ ಇರ್ತಾನೆ.
ಹ್ಮ್ ಹ್ಮ್
ಅದಕ್ಕಾಗಿ ಇವೆಲ್ಲವೂ ಕೂಡ ಕಾನೂನು ರೀತಿಯಲ್ಲಿ ಒಂದು ರಿಸಲ್ಟ್ ಆಗಿ ಹೊರಹೊಮ್ಮುತ್ತೆ ಅನ್ನೋದಕ್ಕೆ ಇಷ್ಟಪಡ್ತೀನಿ sir.
Yes yes Lohith, thank you Guarantee News ಜೊತೆಗೆ ಮಾತನಾಡಿದ್ದಕ್ಕೆ.